ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನಾನು ಬಂದಿದ್ದೀನಿ ನಮ್ಮ ಊರಿಗೆ. ನಮ್ಮ ಊರಲ್ಲಿ ಪೇಂಟ್ ಹೊಡಿಸ್ಬೇಕಾಗಿತ್ತು. ಸೊ ಕ್ಲೀನಿಂಗ್ ಎಲ್ಲ ಇದೆ, ಅದಕ್ಕೆ ಸಾಮಾನೆಲ್ಲ ಎತ್ತಿಡೋಕ್ಕೆ, ಅಂದರೆ ಸಾಮಾನಿಂದ ಸೆನ್ಸ್ ಮನೇಲಿ ಏನೇನು ಇರುತ್ತಲ್ಲ ಫರ್ನಿಚರ್ಸು ಮತ್ತು ನಾವು ಅಡುಗೆ ಮಾಡೋದು ಏನೇನಿದೆಯೋ ಅದೆಲ್ಲ ಎತ್ತಿಡೋಣ ಅಂತ ಬಂದಿದ್ದೀವಿ ಫ್ರೆಂಡ್ಸ್. ನಾವಿರೋದು ಆ್ಯಕ್ಚುಲಿ ತುಮಕೂರಲ್ಲಿ, ನಮ್ಮ ಊರಿರೋದು ಮಲ್ಲಸಂದ್ರ ಹತ್ರ ಒಂದು ಹಳ್ಳಿ. ಬಿಫೋರ್ ಆ್ಯಂಡ್ ಆಫ್ಟರ್ ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಇದೊಂದು ಇರಲಿ ಅಂತ ಕ್ಲಿಪ್ಪಿಂಗ್ನ ಶೇರ್ ಮಾಡಿ ಇಟ್ಕೊಂಡಿದ್ದೀನಿ. ಆಗಲೇ ಪೇಂಟ್ಗಳೆಲ್ಲ ತಂದಿದ್ದಾರೆ, ಅಂದರೆ ಎಷ್ಟು ಬೇಕೋ ಇಂಡೋರ್ಗೆ ಅಷ್ಟು ಮಾತ್ರ ತಂದಿದ್ದಾರೆ. ಒಂದ್ಸಲಿ ಅಷ್ಟೇ ವಾಲ್ ಪುಟ್ಟಿ ಆಗಿರೋದು. ಇದು ಇಂಡಿಯನ್ ಟಾಯ್ಲೆಟು ಆ್ಯಕ್ಚುಲಿ ಯೂಸೇ ಮಾಡಿಲ್ಲ, ಅದರಲ್ಲೆಲ್ಲ ಹಳೆ ಸಾಮಾನುಗಳೆಲ್ಲ ಇಟ್ಟಿದ್ರು, ಈಗೆಲ್ಲ ತೆಗ್ದ್ಕೊಂಡಿದ್ದೀವಿ. ಇದು ನಮ್ಮ ರೂಮು. ಹೀಗೆಲ್ಲ ತೆಗ್ದಿದ್ದೀವಿ, ಆಲ್ಮೋಸ್ಟ್ ಕರ್ಟನ್ಸು ಎಲ್ಲ ತೆಗೆದ್ಬಿಟ್ಟಿದ್ದೀವಿ. ಅದ್ರ ಮೇಲ್ಗಡೆ ಏನೇನು ಸಾಮಾನೆಲ್ಲ ಜೋಡಿಸ್ಬಿಟ್ಟಿದ್ದಾರೆ ಅದನ್ನು ತೆಗ್ದಿದ್ದೀವಿ, ಕೆಲವು ಮೂಟೆಗಳೆಲ್ಲ ತೆಗೆದ್ಬಿಟ್ಟಿದ್ದೀವಿ. ಇದನ್ನು ಆ್ಯಕ್ಚುಲಿ ಸ್ಟೋರ್ ರೂಮ್ ಮಾಡ್ಕೊಂಡಿದ್ರು, ನಾವು ಅಲ್ಲಿರಲಿಲ್ವಲ್ಲ ಅದಕ್ಕೋಸ್ಕರ. ಸೊ ಇದನ್ನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊ ಬಂದಿದ್ದೀವಿ. ಹಾಗೆಯೇ ಒಳಗಡೆ ಎಲ್ಲನೂ ಸಾಮಾನೆಲ್ಲ ತೆಗ್ದಿದ್ದೀವಿ. ಅಂದರೆ ಇದು ಬಂದು ಬಚ್ಲು ಮನೆ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸೋದಿದೆ. ಮತ್ತು ಒಂದ್ಸಲಿ ಪುಟ್ಟಿ ಮಾಡಿಸಿದ್ದೀವಿ, ಇನ್ನೊಂದ್ಸಲಿ ಪುಟ್ಟಿ ಮಾಡಿಸ್ಬೇಕು. ಇದು ಬಂದು ಡೈನಿಂಗ್ ಹಾಲು. ನಾನು ಜಸ್ಟ್ ಹಾಗೆ ತಕ್ಕೊಂಡಿದ್ದೀನಿ ಅಷ್ಟೇ, ನಮ್ಮ ಮಾವ ಬೇರೆ ಇದ್ದರು, ತಕ್ಕೊಳಕ್ಕಾಗಲಿಲ್ಲ ಸರಿಯಾಗಿ. ಇದು ಬಂದು ದೇವ್ರ ಮನೆ. ದೇವ್ರ ಮನೆಗೂ ಪಿ ಒ ಪಿ ಎಲ್ಲ ಮಾಡಿಸಿದ್ದಾರೆ. ಅಂದರೆ ಹಾಲ್ಗೆ ಮತ್ತು ಡೈನಿಂಗ್ ಹಾಲ್ಗೆ ಮತ್ತು ಇನ್ನೊಂದು ಏನು ಹಾಂ ಅಂದರೆ ಲಿವಿಂಗ್ ರೂಮ್ಗೆಲ್ಲ ಮಾಡಿಸಿದ್ದಾರೆ. ಇದು ಬಂದು ಅಡುಗೆ ಮನೆ, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ. ಸೊ ಇದಕ್ಕೂ ಕೂಡ ಮಾಡಿಸ್ಬೇಕು ಎಲ್ಲನೂ. ಅಂದರೆ ಎಷ್ಟು ಬೇಕೋ ಅಷ್ಟು ಸಾಮಾನು ಮಾತ್ರ ಇಟ್ಕೊಂಡು ಎಲ್ಲನೂ ತೆಗೆದ್ಬಿಟ್ಟು ಹೊರಗಿಟ್ಟಿದ್ದೀವಿ. ಸದ್ಯಕ್ಕೆ ಈ ಥರ ಇದೆ, ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀವಿ. ಶೆಲ್ಫಲ್ಲಿ ಇರೋದು ಕೂಡ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿಬಿಟ್ಟಿದ್ದೀವಿ, ಎಲ್ಲ ಹೊರಗಡೆ ಇಟ್ಟಿದ್ದೀವಿ. ಏನು ಬೇಡ ಅದೆಲ್ಲ ಬಿಸಾಕೋದಕ್ಕೆ, ಮತ್ತು ತೂಕಕ್ಕೆ ಹಾಕ್ಬಿಟ್ಟು ಮತ್ತು ಏನಾದರೂ ಹೊಸ ಕುಕ್ಕರ್ಗಳು ಅಂಥದ್ದೆಲ್ಲ ತೊಗೊಳೋದಕ್ಕೆಲ್ಲ ಆಲ್ರೆಡಿ ನಾವು ಕ್ಲೀನ್ ಮಾಡಿಟ್ಟಿದ್ದೀವಿ. ಇದು ಬಂದು ಹೊಸ ಮಂಚ, ಅದಕ್ಕೆ ನಮ್ಮ ಜಯ ನಮ್ಮ ಅನ್ವಿಕಾ ತೆಗೆದು ನೋಡ್ತಾ ಇದ್ದಾಳೆ. ಸೊ ಇದು ಬಂದು ನಮ್ಮ ಮಾವನವ್ರ ರೂಮು. ಇದು ಇದು ಲೆಫ್ಟ್ ಸೈಡಲ್ಲಿ ಇದೆಯಲ್ಲ ಅದು ಬಂದು ನಮ್ಮದು ಅಂದರೆ ಬೀರು, ಇದು ನಮ್ಮ ಮಾವಂದು ಬೀರು. ಸದ್ಯಕ್ಕೆ ವಾರ್ಡ್ರೋಬ್ಸ್ ಇಲ್ದಲೇ ಇರೋದ್ರಿಂದ ನಮಗೂ ಎತ್ಕೊಂಡು ಓಡಾಡೋಕ್ಕಾಗಲ್ವಲ್ಲ, ಸಾಮಾನುಗಳು ಜಾಸ್ತಿ ಆಗಿಬಿಡುತ್ತೆ ಅಂತ ಇಲ್ಲೇ ಇಟ್ಟಿದ್ದೀವಿ. ಮತ್ತು ಮತ್ತೆ ಎತ್ತಕ್ಕಾಗಲ್ಲ ಅಂತ ಇಲ್ಲೂ ಕೂಡ ಎಲ್ಲ ಕರ್ಟನ್ಸ್ ಎಲ್ಲನೂ ಬಿಚ್ಚಿ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಇಲ್ಲಿರೋ ಹ್ಯಾಂಗರು ಕೂಡ ಬಾಗಿಲಿಂದ ಹಾಕಬೇಕು ಅಂತ ಹೇಳಿ ಬಂದೆ. ಸೊ ನೋಡಿ ಇಲ್ಲಿ ಪಿ ಒ ಪಿ ಇದೆ ಅಂತ ನಾನು ಹೇಳಿದ್ನಲ್ಲ, ಸ್ವಲ್ಪ ಪಿ ಒ ಪಿಗೆ ಡಿಫ್ರೆಂಟಾಗಿರೋ ಅಂಥ ಇದನ್ನ ಮಾಡಿಸ್ಬೇಕು ಅಂತ ಇದ್ದೀವಿ. ನೋಡೋಣ ಯಾವ ಥರ ಆಗುತ್ತೆ ಅಂತ. ನೋಡಿ ನಾನು ಹೇಳಿದಾಗೆ ಡೈನಿಂಗ್ ಹಾಲಲ್ಲೂ ಕೂಡ ಇದೆ, ಮತ್ತು ದೇವ್ರ ಮನೆಯಲ್ಲೂ ಕೂಡ ಇದೆ, ಮತ್ತು ಹೊರಗಡೆ ಅಂದರೆ ಹೇಳ್ತೀವಲ್ಲ ಅಲ್ಲೂ ಕೂಡ ಇದೆ.
ಅದ ಅದೆಲ್ಲ ಫುಲ್ ಫಿನಿಶ್ ಆಗೋಷ್ಟರಲ್ಲಿ ನೋಡೋಣ ಏನಾಗುತ್ತೆ ಅಂತ. ಆಲ್ರೆಡಿ ನಾವು ಎಲ್ಲ ಚೂಸ್ ಮಾಡಿ ಇಟ್ಟಿದ್ದೀವಿ. ನನ್ನ ಮಗ ವೀಡಿಯೋ ಮಾಡ್ತಾ ಇರೋದು, ಬೇಡ ಬಿಡೋ ಅಂತಂದ್ರೂ ವೀಡಿಯೋ ಮಾಡ್ಕೊಂಬಂದ. ಸೊ ಅದು ಕ್ಲಿಪ್ಪಿಂಗ್ ಎಲ್ಲ ಇತ್ತು, ಚೆನ್ನಾಗಿ ಬಂದಿತ್ತು ಆಲ್ಮೋಸ್ಟು. ಸೊ ಅದಕ್ಕೋಸ್ಕರ ತಕ್ಕೊಂಡೆ. ಇದನ್ನ ಎತ್ಕೊಳೋಷ್ಟ್ರಲ್ಲಿ ಅವಳು ಕೂಡ ಬಂದಳು. ಅವ್ನು ಝೂಮ್ ಮಾಡಿ ತೋರಿಸಿದ ನೋಡಿ, ನಮ್ಮದದು ಇದು ಏನಂತ ಹೇಳ್ತಾರೆ, ಮಿಷಿನ್ ಮನೆ, ಮಿಷಿನ್ ರೂಮ್ ಅಂತ ಹೇಳ್ತಾರಲ್ಲ ಅದು. ಅಂದರೆ ಮಿಷಿನ್ಗಳಂದರೆ ಏನಾದರೂ ಎಕ್ವಿಪ್ಮೆಂಟ್ಸ್ಗಳು ಅಂತ ಇಕ್ಕೋದು, ಮತ್ತು ಕಾಯಿಗಳು ಕೊಬ್ಬರಿ ಆಗೋದಕ್ಕೆ ಇಡೋದು, ಆ ಥರ. ಸದ್ಯಕ್ಕೆ ಕೊಬ್ಬರಿ ಆಗೋದಕ್ಕೇನು ಇಟ್ಟಿಲ್ಲ, ಸೊ ಹಾಗೆ ಇಟ್ಟಿದ್ದೀವಿ. ಇನ್ನು ಮನೆಯವ್ರು ಕೂಡ ಹಿಂದೆ ಬರ್ತಾ ಇದ್ದಾರೆ. ಸೊ ಅಂದರೆ ಡಿಸ್ಟೆನ್ಸ್ ಕಡಿಮೆನೇ ಇದೆ ನಮ್ಮ ತೋಟಕ್ಕೂ ಮತ್ತು ನಮ್ಮ ಮನೆಗೂ. ಏನು ತುಂಬ ಏನು ದೂರ ಹೋಗಬೇಕು ಅಂತ ಏನಿಲ್ಲ, ಒಂದು ನಿಮಿಷದಲ್ಲಿ ಇಲ್ಲಿರ್ತೀವಿ, ಒಂದು ನಿಮಿಷದಲ್ಲಿ ಅಲ್ಲಿರ್ತೀವಿ. ಇಲ್ಲಿ ನೀರು ಹಾಯಿಸಿದ್ರೆ ಮಾತ್ರ ಸ್ವಲ್ಪ ಕೊಚ್ಚೆ ಆದಂಗೆ ಆಗುತ್ತೆ ಅಷ್ಟೇ, ಇಲ್ಲ ಅಂತಂದರೆ ಆರಾಮಾಗಿ ನಾವು ಹೋಗ್ಬೋದು. ಇಲ್ಲೇ ಕೂಡ ನಮ್ಮ ಅತ್ತೆಯವ್ರ ಸಮಾಧಿ ಇದೆ, ಲಾಸ್ಟಿಗೆ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಅದನ್ನು ಕ್ಲಿಪ್ಪಿಂಗ್ನ ಶೇರ್ ಮಾಡಬೇಕು ಅಂತ ಇದ್ದೆ, ಅಷ್ಟರಲ್ಲಿ ಅಂದರೆ ಅಷ್ಟರಲ್ಲಿ ಮರ್ತೋಗ್ಬಿಡ್ತು. ಇದು ನನ್ನ ಮಗ ಮಾಡಿರೋ ಕ್ಲಿಪ್ಪಿಂಗ್ ನೋಡಿ, ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ತಿರುಗಿಸ್ಬಿಟ್ಟು ಎಲ್ಲ ಮಾಡ್ತಾಯಿದ್ದಾನೆ. ಹಂಗೆಲ್ಲ ಮಾಡ್ಬಿಡ ಕಣಪ್ಪ ತಿರುಗಿಸಿ ಅಂತ ಹೇಳ್ತಾಯಿದ್ರು ಹಂಗೆ ಮಾಡ್ತಿದ್ದಾನೆ. ಅದಾದಮೇಲೆ ನಾವು ಬರ್ತೀವಿ. ಇದು ನಮ್ಮ ಮಿಷಿನ್ ಮನೆ. ಆ್ಯಕ್ಚುಲಿ ಅವನು ತಿರುಗಿಸಿ ಮಾಡಿರೋದ್ರಿಂದ ನಾನು ಹಾಗೆ ಮಾಡ್ಕೊಂಬಂದಿದ್ನಲ್ಲ, ಇದು ನಮ್ಮ ಮಿಷಿನ್ ಮನೆ. ಇದಕ್ಕೂ ಕೂಡ ಪೇಂಟ್ ಮಾಡಿಸ್ಬೇಕು. ಮತ್ತು ಶೀಟೆಲ್ಲ ಚೇಂಜ್ ಮಾಡಿಸಿದ್ದಾರೆ. ಶೀಟ್ ಚೇಂಜ್ ಮಾಡಿಸಿರೋದ್ರಿಂದ ಮತ್ತೆ ತಿರುಗಿಸ್ಬೇಕು. ನೋಡಿ ಅಲ್ಲಿ ಅದೆಲ್ಲ ನಮ್ಮದೇ ಮರ ಅಂತ ತೋರಿಸ್ತಾ ಇರೋದು ಇದು. ಇದು ಇಲ್ಲ, ಇದೆಲ್ಲ ಹೊಸ್ದಾಗಿ ಪ್ಲಾಂಟೇಶನ್ ಮಾಡಿಸಿರೋದು. ಅಂದರೆ ರೀಸೆಂಟ್ ಅಂದರೆ ಒಂದು ತ್ರೀ ಫೋರ್ ಮಂತ್ಸ್ ಆಗಿರ್ಬೇಕಷ್ಟೇ. ಇದು ಕೂಡ ಶೀಟ್ ಎಲ್ಲ ಹೊಸದು ಹಾಕ್ಸಿರೋದು, ಕಾ ಗೊತ್ತಾಗ್ತಿದೆ ಅನಿಸುತ್ತೆ ನಿಮಗೆ. ಇದು ಕುತ್ಕೊಳೋದು ಕೂಡ ಹೊಸದು ಹಾಕ್ಸಿರೋದು. ಸೊ ನೋಡಿ ಯಾವ ಥರ ರಫ್ ರಫ್ ಆಗೆಲ್ಲ ಮಾಡ್ಬಿಟ್ಟಿದ್ದಾನೆ ಇದನ್ನು ವೀಡಿಯೋಸ್ನ. ಮತ್ತು ಇಲ್ಲೊಂದು ಹೆರಳಿ ಗಿಡ ಇದೆ, ತುಂಬ ಚೆನ್ನಾಗಿರುತ್ತೆ ಹೆರಳಿಕಾಯಿ. ಒಂದು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸುಮ್ಮನೆ ಹಾಗೇನೆ ವೀಡಿಯೋ ಮಾಡ್ತಾ ಇದ್ದೆ ವೀಡಿಯೋ ಮಾಡ್ತಾ ಇದ್ದ ಹಾಗೆ ಒಳಗೆ ಬಂದು ನಾವೆಲ್ಲ ನೋಡ್ತಾ ಇದ್ವಲ್ಲ ನೋಡಿ, ಮಿಷಿನೆಲ್ಲ ಕಾಣಿಸಿದೆ, ಕಾಯಿಗಳೆಲ್ಲ ಇಟ್ಟಿದೆ, ಎಲ್ಲ ಕ್ಲೀನ್ ಮಾಡಬೇಕು ಆಲ್ಮೋಸ್ಟು. ಹಾವುಗಳೆಲ್ಲ ಒಳಗೆ ಬರೋಕ್ಕೆ ಶುರು ಮಾಡಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ಸಿಮೆಂಟ್ಗಳು ಮಾಡಿಸಿ ಒಂದು ಪೇಂಟ್ ಹೊಡಿಸಿ ಬಿಡೋಣ ಅಂತ. ಅಂದರೆ ಯಾರು ಅಲ್ಲಿ ಯಾರೂ ಮಲಗಲ್ಲ. ಸೊ ಏನಾದರೂ ಆಗಿರಲಿ ಮಾಡ್ಸೋಣ ಮಾಡ್ಸೋದು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಅಲ್ಲಲ್ಲಿ ಗಿಡಗಳು ಇಕ್ಸಿದ್ದೀವಲ್ಲ, ಅದೆಲ್ಲನೂ ಹೊರ್ಟೋಗಿರೋದು. ಅಂದರೆ ಮಳೆ ಬಂದು ಮತ್ತು ಬಿಸಿಲು ಹೊಡೆದು ಅದೆಲ್ಲ ಹೊರ್ಟೋಗಿರುತ್ತಲ್ಲ ಗಿಡಗಳು, ಅದು ಹೊರ್ಟೋಗಿರೋಂಥ ಗಿಡಗಳು. ಮತ್ತು ನೋಡಿ ಅವನು ಬೇರೆ ಬೇರೆ ಕಡೆ ಎಲ್ಲ ಅಂದರೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಮಾ ತೆಗ್ದಿರೋ ಅಂಥದ್ದು ಇದೆಲ್ಲ. ನೋಡಿ ಆ ಮನೆ ಇದೆಯಲ್ಲ ಆ ಕಾರ್ನರ್ಗೆ ಅಲ್ಲಿಂದ ಪ್ಲಾಟ್ ಬರುತ್ತೆ ನಮ್ಮದು. ನೋಡಿ ಇಲ್ಲೆಲ್ಲ ಕಾಣಿಸ್ತಿರೋದು ಕಂಪ್ಲೀಟ್ ಎಲ್ಲ ನಮ್ಮದೇನೆ. ಏನಿಲ್ಲ ಏನಿಲ್ಲ ಅಂದರೂ ಒಂದು ಎರಡೂವರೆ ಎಕರೆ ಇರ್ಬೋದು ಅಂದ್ಕೊಂಡಿದ್ದೀನಿ ನಾನು, ಎರಡೂವರೆ ಎಕರೆನೇ ಕರೆಕ್ಟಾಗಿ.
ನೋಡಿ, ಅವನು ಅವ್ನು ಅವನೇ ಮಾಡ್ತಿರೋದು ಅನ್ನೋದಕ್ಕೆಲ್ಲ ಪ್ರೂಫ್ ಅದು. ನಾನಲ್ಲಿ ನಿಂತ್ಕೊಂಡೇ ಇದ್ದೆ, ನಮ್ಮ ಮನೆಯವ್ರು ಸ್ವಲ್ಪ ಕೂತ್ಕೊಂಡ್ರು, ಅದೆಲ್ಲ ಸ್ವಲ್ಪ ಕೆರಿಬೇಕಾಗಿತ್ತು ಅಂತ ಅಂತ ಇದ್ರು. ಸೊ ಕೆರೀರಿ ಅಂತ ಅಂದರೆ ನನ್ನ ಕೈಲಂತೂ ಆಗಲ್ಲ ಅಂತ ಮೊದಲೇ ಹೇಳ್ಬಿಟ್ಟಿದ್ದೆ. ಸೊ ಅವರೇ ನನಗೇನು ಕೊಡೋಕೆ ಹೋಗಲಿಲ್ಲ, ಅವರೇ ಕೆರಿತೀನಿ ಅಂತ ಬಿಡು ಅಂತ ಹೇಳ್ತಾಯಿದ್ರು.
ಮಾಡಪ್ಪ.
ಇಲ್ಲಿಂದ ಹಳ್ಳಿಕಾಯಿ ಯಾವ್ದೋ ಕಾಣಿಸ್.
ಸ್ವಲ್ಪ ಝೂಮ್ ಮಾಡ್ಕೋ.
ಇಲ್ಲಿಂದ.
ಅವ್ನು ನನ್ನ ನನ್ನ ಕೈಲಿ ಮೊಬೈಲ್ ಕೊಟ್ಬಿಟ್ಟು ಅವ್ನು ಹತ್ತಕ್ಕೆ ಶುರು ಮಾಡ್ದ, ಕೀಳ್ತೀನಿ ಇರು ಅಂತ. ಆ್ಯಕ್ಚುಲಿ ಇದು ಹೊರ್ಟೋಗಿತ್ತು ಗಿಡ, ಅದಾದಮೇಲೆ ಚಿಗುರಿರೋ ಅಂಥದ್ದು. ಕೆಳಗಡೆ ಇರೋದೆಲ್ಲ ಊರವರೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಮೇಲ್ಗಡೆ ಇರೋದು ಮಾತ್ರ ನಮಗೆ ಸಿಗುತ್ತೆ. ಸೊ ಅದಕ್ಕೆ ಹತ್ಬಿಟ್ಟು ನಾನೇ ತಕ್ಕೊತೀನಿ ಅಂತ ಹೇಳ್ತಾ ಇದ್ದ. ಸೊ ಇವಾಗ ಹತ್ತುತ್ತಾ ಇದ್ದಾನೆ.
ಅಲ್ಲಿ ಉಳ್ಕಾಗೈತದು, ಉಳ್ಕಾಗೈತೆ. ಮಿಷಿನ್ ಮನೆ ಬಣ್ಣ ಮಾಡಿಸ್ಬೇಕು ಅಂದ್ರೆ ಕ್ಲೀನ್ ಮಾಡ್ಬೇಕಣ್ಣ. ನೋಡ್ದೆ ಮಿಷಿನ್ ಮನೆ ಸಾಮಾನು ಲಾಸ್ಟ್ ಹಾಕಿ ಕಸ ಗುಡಿಸಿ ಆ ಮಣ್ಣು ಮಣ್ಣು ಕ್ಯಾನ್ಗಳು ಕೊಟ್ಟಿರ್ಬೋದು.
ಅಮ್ಮ, ಯಾರು ಕಡ್ಡಿ ತಕ್ಕೊಡು.
ಮೂವತ್ತ್ ಮೂರು ಸಾವಿರ ರೂಪಾಯಿ ಸೀಟು ಹಂಗಲ್ಲ.
ಫಸ್ಟ್ ಟೈಮ್
ಮೂವತ್ತ್
ಕೊಡು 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 ಹಿಂಗೆ.
ಈಗ ನೀನು ಎಷ್ಟು ಕೊಟ್ಟೆ ಈಗ? ಮೂವತ್ಮೂರು ಸಾವಿರ ರೂಪಾಯಿ. ಮೂವತ್ತ್ಮೂರು ಸಾವಿರ ರೂಪಾಯಿ. ಮೂವತ್ತ್ಮೂರು ಇವ್ರದ್ದು ಯಾರ್ದು? ಇಟ್ಟಿಗೆ ಮಳ್ಳು ಎಲ್ಲ ಅವ್ರದ್ದು. ಅವ್ರದ್ದು ಒಂಬತ್ತು ಸಾವಿರ. ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ. ಐವತ್ತು ಸಾವಿರ ರೂಪಾಯಿ. ಏ ಇಳೆ ಕಾಯ್ತೆ. ಇದೇನು ಕೆಲಸ ಐತಪ್ಪ ಇದು? ಕೆರೆದೇ ಹೋಗೋದು ಅದು ಅದು ಕೆಲಸನಲ್ಲ. ಕೆಲಸ ಐತಿ ಇದು. ಆಯ್ತು ಸರಿ. ಲೇ, ಏನಲ್ಲ ಸೈಡೆಲ್ಲ ಇಲ್ಲ ಅಂದ್ರೆ ಮುಂದದನೆ ಕೆರಿಬೇಕಲ್ಲ ಇದು. ಎಲ್ಲ ಕೆರೆ.
ಬೇಕಾ ಸಾಕಾ?
ಸಾಕ್ ಬಾ.
ಇವ್ರು ಕುಮಾರಿ ಏನಂತ ನೋಡಿ. ಅವ್ರು ಉದ್ದ ನಾಳೆ ಬಿಡ್ತೀನಿ ಅಂತ.
ಆರಾಮಾಗಿ ಹತ್ಬಿಟ್ಟೆ ಅಲ್ವೇ ಮಾಮ?
ಅಲ್ಲ, ಏನ್ ಹೇಳ್ತಾರೆ? ಏ ಏನಕ್ಕ ಬಿಡ, ಬಣ್ಣ ಮಾಡ ಅಂತಾನ. ಬಣ್ಣ ಮಾಡು ಅಂತ.
ಇಲ್ಲಿ ಎರಡು ಬೋರ್ ಇರೋದ್ರಿಂದ ಈ ಪೈಪ್ಸ್ಗಳೆಲ್ಲ ಇಲ್ಲೇ ಹಾಕಿದ್ದಾರೆ ನೋಡಿ. ಇಲ್ಲಿ ಬೋರಿಂದ ಇದು ಕಾಣಿಸ್ತಾ ಇದೆ ಪೈಪು. ಸೊ ಅದಕ್ಕೆ ಬೇರೆ ಟೈಮಿಂಗ್ಸ್ ಇರುತ್ತೆ, ಯಾವಾಗಂದ್ರೆ ಅವಾಗೇ ಎಲ್ಲ ನೀರುಗಳು ಬರಲ್ಲ. ಅಂದರೆ ಮಧ್ಯರಾತ್ರಿ ಕೂಡ ಬರ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು. ತ್ರೀ ಟು ಫೋರ್ ಅವರ್ಸ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ಎಷ್ಟು ಅವರ್ ಇರುತ್ತೆ ಅನ್ನೋದು. ಸೊ ಇಷ್ಟು ನನ್ನ ಮಗಳು ಕತ್ಕೊಂಡಿದ್ದಾಳಲ್ಲ, ಇಷ್ಟು ಸದ್ಯಕ್ಕೆ ಸಿಕ್ಕಿರೋ ಅಂಥದ್ದು. ಅಂದರೆ ಇದರಲ್ಲಿ ಉಪ್ಪಿನಕಾಯಿ ಎಲ್ಲ ಕೂಡ ಹಾಕೋಬೋದು, ಚಿತ್ರಾನ್ನ ಮಾಡ್ಕೋಬೋದು, ಎರಡಿಕಾಯಿ ಸಾರು ಮಾಡ್ಕೋಬೋದು. ಸೊ ಇದೆಲ್ಲನೂ ಅವಳೇ ಇಟ್ಕೊತಾ ಇದ್ಲು. ಅಂದರೆ ಐದು ಇಟ್ಕೊಂಡಿದ್ದು ಆ್ಯಕ್ಚುಲಿ ಕಿತ್ತಿದ್ದು, ಇವಳು ಇಟ್ಕೊಂಡಿರೋದು ಬಂದು ಐದು.
ಅಮ್ಮ, ಇಲ್ಲೊಂದು ಹೆಂಗೋ ಬೌನ್ಸ್.
ಸೊ ಇವಾಗ ಅಂದರೆ ನಮ್ಮ ಮಿಷಿನ್ ಮನೆ ಹಿಂದೆಗಡೆ ಕೂಡ ಗಿಡಗಳೆಲ್ಲ ಇತ್ತು. ಸೀಬೆಕಾಯಿ ಗಿಡ ಮತ್ತು ದಾಸವಾಳದ ಗಿಡ, ಹೂವಿನ ಗಿಡ ಎಲ್ಲ ಇತ್ತು. ಸೊ ಅದೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಡುಗೆಗೆ ಎರಡು ಕಾಯಿ ತೊಗೊಳೋಣ ಅಂತ ತೊಗೊಂಡ್ವಿ. ಆಲ್ರೆಡಿ ಎರಡು ಕಾಯಿ ಸಿಕ್ಕಿದೆ. ನಮ್ಮ ಮಾವ ಎಸೆದ್ರೆಲ್ಲ ನೋಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ಒಂದು ರೌಂಡ್ ತೋರ್ಸೋಣ ಅಂತ ಅಂದ್ಕೊಂಡೆ ಆ ತೋಟನ, ಬಟ್ ಇವಳು ಅಳೋಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ನಾನು ಕ್ಲೀನಾಗಿ ತೋರ್ಸೋಕ್ಕಾಗಲಿಲ್ಲ. ಯಾವಾಗಾದ್ರೂ ಇನ್ನೊಂದ್ಸಲ ತೋರಿಸ್ತೀನಿ ಬಿಡಿ.
ಏ ಇಲ್ಲ, ಅಲ್ಲಿ ಹೋಗಿ ಬರೋಣ ಬಾ.
ನೋಡಿ ಯಾವ ರೀತಿ ಅಳಕ್ಕೆ ಶುರು ಮಾಡಿದ್ಲು. ಆವಾಗ ಅಳಕ್ಕೆ ಶುರು ಮಾಡಿದ್ದೀನಿ, ಹೋಗೋವರೆಗೂ ಕೂಡ ಅಳಕ್ಕೆ ಅಳತಾನೇ ಇದ್ಲು. ಸೊ ಅದಕ್ಕೇ ವಾಪಸ್ ಬಂದ್ಬಿಡೋಣ ಅಂತ ಬಂದ್ಬಿಡ್ತಾ ಇದ್ದೀನಿ. ಸೊ ಯಾವಾಗಾದರೂ ತುಂಬ ಚೆನ್ನಾಗಿ ಬಂದಿರುತ್ತಲ್ಲ, ಮಳೆ ಬಂದು ಒಣಗಿರುತ್ತಲ್ಲ, ಅವಾಗ ಬರ್ತೀನಿ. ಯಾಕಂದರೆ ಮಳೆ ಇದ್ದಾಗ ಕಾಲೇ ಒಳಗೆ ಹೊರ್ಟೋಗುತ್ತೆ, ಅಷ್ಟೊಂದು ಡೀಪಾಗಿರುತ್ತೆ ನೀರು. ಅಂದರೆ ಮಣ್ಣೆಲ್ಲ ಲೂಸಾಗಿರುತ್ತಲ್ಲ, ಸೊ ಅದಕ್ಕೆ ಡೀಪಾಗಿರುತ್ತೆ. ಅಲ್ಲಿ ಆಲ್ರೆಡಿ ಎಲ್ಲ ಕೆರೀತಾ ಇದ್ದಾರೆ. ಈಗ ಎಲ್ಲ ತೊಗೊಂಬಿಟ್ಟು ಎರಡು ಕಾಯಿ ಮತ್ತು ಒಂದು ಐದು ಇದೊಂದು ತೊಗೊಂಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿದೆಯಲ್ಲ ಈ ಮರ ಇದೆಯಲ್ಲ, ಇದ್ರ ಕೆಳಗಡೆನೆ ನಮ್ಮ ಅತ್ತೆ ಸಮಾಧಿ ಇರೋದು. ಸೊ ನಮ್ಮ ಮನೆಯವ್ರು ಮುಂಚೆನೇ ಕೈ ಮುಕ್ಕೊಂಡಿದ್ರು, ಲಾಸ್ಟಿಗೆ ನಾನು ತಕ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಹೊರಡ್ತಾ ಇದ್ದೀವಿ ಮನೆಗೆ. ಇಷ್ಟ ಫ್ರೆಂಡ್ಸ್ ಇವತ್ತಿನ vlog. Thank you for watching.